ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ವಿಷಯ ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಿಸಿದ ಕೆಲವು ಪ್ರಶ್ನೋತ್ತರಗಳನ್ನು ಬಿಡಿಸೋಣ. ಇಲ್ಲಿ ಒಂದನೇ ಪ್ರಶ್ನೆ ಏನು ಹೇಳ್ತೈತೆ ಅಂದ್ರೆ, ಇಲ್ಲಿ ಇದು ಏನು ಹೇಳ್ತೈತೆ ಅಂದ್ರೆ, ಇದು ಗುಂಪಿಗೆ ಸೇರದ ಪದಗಳನ್ನು ಆರಿಸೋದು. ಇಲ್ಲಿ ನಾಲ್ಕು ಚಿತ್ರಗಳನ್ನು ಕೊಟ್ಟಾರು. ಇದರೊಳಗೆ ನಾಲ್ಕು ಚಿತ್ರ ಒಳಗೆ ಯಾವುದು ಗುಂಪಿಗೆ ಸೇರಂಗಿಲ್ಲ ಅನ್ನೋದನ್ನು ನಾವು ಆಯ್ಕೆ ಮಾಡಬೇಕು. ಇಲ್ಲಿ ಏನೈತಿ, ಒಂದನೇದು ಚಿತ್ರದಾಗ ಫಸ್ಟ್ ಏನೈತಿ, ಚೌಕ್ ಐತಿ. ಎಲ್ಲ ಈ ಚಿತ್ರದಾಗು ಫಸ್ಟ್ ಚೌಕ್ ಐತಿ. ನೆಕ್ಸ್ಟ್ ಇದೇ ಚಿತ್ರ ಐತಿ. ಎಲ್ಲ ಕಡೆ ಏನೈತಿ, ಇದೇ ಇದು ಯಾವ ರೀತಿ ಚಿತ್ರ ಐತಿಲ್ಲ ಅದೇ ರೀತಿ ಚಿತ್ರ ಇಲ್ಲೂ ಐತಿ, ಇಲ್ಲೂ ಐತಿ, ಇಲ್ಲೂ ಐತಿ. ಒಟ್ಟ ಸ್ವಲ್ಪ ಚೇಂಜಸ್. ಇದು ಸೇಮ್ ಐತಿ, ಇದು ಸೇಮ್ ಐತಿ, ಇದು ಈ ಕಡೆ ಬಂದೈತಿ, ಇದು ಈ ಕಡೆ ಬಂದೈತಿ. ಹಂಗಾದ್ರೆ ಇನ್ನು ಹೆಂಗೆ ಕಂಡು ಹಿಡಬೇಕು? ಮತ್ತು ಇಲ್ಲಿ ಒಳಗೆ ಕೊಟ್ಟಂಥ ಗೆರೆಗಳನ್ನ ನೋಡ್ಬೇಕು. ನೆಕ್ಸ್ಟ್ ಏನು ಮಾಡಬೇಕು? ಇಲ್ಲಿ ಒಳಗೆ ಕೊಟ್ಟಂಥ ಗೆರೆಗಳನ್ನ ನೋಡಬೇಕು. ಇಲ್ಲಿ ಇದರ ಈ ಚಿತ್ರಕ್ಕೆ ಹಿಂಗೆ ಕ್ರಾಸ್ ಮೇಲೆ ಲೈನ್ಗಳನ್ನು ಕೊಟ್ಟಾರ. ಇಲ್ಲಿ ಕ್ರಾಸ್ ಮೇಲೆ ಲೈನ್ಗಳನ್ನು ಕೊಟ್ಟಾರ. ಇಲ್ಲಿ ಏನು ಮಾಡ್ಯಾರು, ಹಿಂಗೆ ಸ್ಟ್ರೇಟ್ ಆಗಿ ಕೊಟ್ಟಾರ. ಇಲ್ಲಿ ಸ್ಟ್ರೇಟ್ ಆಗಿ ಲೈನ್ಗಳನ್ನು ಕೊಟ್ಟಾರ. ಇಲ್ಲಿ ಏನು ಮಾಡ್ಯಾರ, ಇಲ್ಲಿಯೂ ಕೂಡ ಕ್ರಾಸ್ ಆಗದಾವ, ಇಲ್ಲಿಯೂ ಏನದಾವು, ಇಲ್ಲಿಯೂ ಕೂಡ ಕ್ರಾಸ್ ಆಗಿ ಅದಾವ. ಹಂಗಾದ್ರೆ ಮತ್ತು ಅದು ಒಂದತ್ತು. ನೆಕ್ಸ್ಟ್ ಇಲ್ಲಿ ಲೈನ್ ಒಳಗದಾವಲ್ಲ, 1 1 2 3 4, 4 ಲೈನ್ ಅದಾವ. ಇಲ್ಲಿ ಏನದಾವು, 1 2 3 4, ಇಲ್ಲಿ ಕೂಡ 4 ಲೈನ್ ಅದಾವ. ಇಲ್ಲಿ ಏನದಾವು, 1 2 3 4, ಇಲ್ಲಿ ಕೂಡ 4 ಲೈನ್ ಅದಾವು, ಇಲ್ಲೂ 4 ಲೈನ್ ಅದಾವು, ಇಲ್ಲೂ 4 ಲೈನ್ ಅದಾವು. ಇಲ್ಲಿ ಎಷ್ಟಾವು, 1 2 3 4 5 6 ಅದಾವ. ಎಷ್ಟಾವು, 6 ಅದಾವ. ಹಾಗಾಗಿ ಇದು ಗುಂಪಿಗೆ ಸೇರದ ಪದ ಆಗ್ತದೆ. ಇಲ್ಲಿ ಸರಿಯಾದ ಉತ್ತರವನ್ನು ಇಲ್ಲಿ ಬರಿಬೇಕು. ಇದು ಗುಂಪಿಗೆ ಸೇರದ ಪದ ಎಷ್ಟನೇದು, ಬಿ ಆನ್ಸರ್. ಎರಡನೇದು ಏನು ಹೇಳ್ತೈತೆ ಅಂದ್ರೆ, ಇದೇ ಚಿತ್ರ ಐತಿ, ಏರೋ ಮಾರ್ಕ್ ಐತಿ. ಇಲ್ಲಿ ಏರೋ ಮಾರ್ಕ್ ಐತಿ, ಇದು ಅಪೋಸಿಟ್ ಏರೋ ಮಾರ್ಕ್ ಐತಿ, ಇದು ಕ್ರಾಸ್ ಏರೋ ಮಾರ್ಕ್ ಐತಿ, ಇದು ಸ್ಟ್ರೇಟ್ ಅಪ್ ಮ್ಯಾಲೆ ಐತಿ, ಇದು ಟಾಪ್ ಐತಿ. ಹಂಗಾದ್ರೆ ಇಲ್ಲಿ ಏನು ಮಾಡ್ಬೇಕಂದ್ರೆ, ಇಲ್ಲಿ ಎಲ್ಲ ಕಡೆ ಏರೋ ಮಾರ್ಕ್ ಅದಾವು, ಎಲ್ಲ ಕಡೆ ಇಲ್ಲೂ ಎಲ್ಲ ಅಷ್ಟು ಏರೋ ಮಾರ್ಕ್ ಅದಾವು. ಹಂಗಂದ್ರೆ ಹೆಂಗೆ ನೋಡ್ಬೇಕು, ಇದು ಸ್ಟ್ರೇಟ್ ಐತಿ, ಇದು ಈ ಕಡೆ ಐತಿ, ಇದು ಇದರ ಅಪೋಸಿಟ್ ಐತಿ, ಇದು ಹಿಂಗೆ ಕ್ರಾಸ್ ಮೇಲೆ ಐತಿ. ಇದೇನು ಮಾಡ್ತಿ, ಹಿಂಗೆ ಕ್ರಾಸ್ ಮೇಲೆ ಐತಿ, ಇದು ಸ್ಟ್ರೇಟ್ ಐತಿ. ಹಾಗಾಗಿ ಇದು ಸಿ ಅಂತ ಇಲ್ಲಿ ಉತ್ತರ ಹೇಳ್ಬೇಕು. ಇದು ಬೇರೆ ಐತಿ. ಇಲ್ಲೆಲ್ಲ ಹಿಂಗೆ ಕೆಳಗ ಮೇಲೆ ಇದ್ರೆ ಇದು ಕೆಳಗೆ ಬರ್ಬೇಕಾಗಿತ್ತು. ಇದೇನು ಮಾಡ್ಬೇಕಾಗಿತ್ತು, ಇದು ಹಿಂಗೆ ಕೆಳಗೆ ಬರ್ಬೇಕಾಗಿತ್ತು. ಬಟ್ ಇಲ್ಲಿ ಏನು ಮಾಡ್ಯಾವು, ಇಲ್ಲಿ ಈ ಎಷ್ಟು ಇದು ಹಿಂಗೆ ಇದರ ಅಪೋಸಿಟ್ ಇದು ಬಂದೈತಿ. ಇದರ ಅಪೋಸಿಟ್ ಅಂದ್ರೆ ಇದು ಅಪೋಸಿಟ್ ಅಂದ್ರೆ ಇದು ಹಿಂಗೆ ಹೋಗ್ಬೇಕಾಗಿತ್ತು, ಈ ಕಡೆ ಹೋಗ್ಬೇಕಾಗಿತ್ತು. ಬಟ್ ಇದು ಅಪೋಸಿಟ್ ಹೋಗಿಲ್ಲ ಅಂದ್ರೆ ಇದ ತಪ್ಪು, ಸರಿಯಾದ ತಪ್ಪಾದ ಉತ್ತರ ಇದಾಕತ್ತೆ. ಅಂದ್ರೆ ಗುಂಪಿಗೆ ಸೇರದ ಪದ ಇದಾಕತ್ತೆ. ನೆಕ್ಸ್ಟ್ ಇಲ್ಲಿ ಸಿ ಅಂತ ಬರಿಬೇಕು. ನೆಕ್ಸ್ಟ್ ಮೂರನೇದು ಏನೈತಿ ಅಂದ್ರೆ, ಇದು ಸರ್ಕಲ್ ಐತಿ, ಇಲ್ಲೂ ಸರ್ಕಲ್ ಐತಿ, ಇಲ್ಲೂ ಸರ್ಕಲ್ ಐತಿ, ಇಲ್ಲೂ ಸರ್ಕಲ್ ಐತಿ. ಇಲ್ಲಿ ಏನು ಮಾಡ್ಯಾರು, ಇಲ್ಲಿ ಎರಡು ಲೈನ್ ಹಾಕ್ಯಾರ, ಇಲ್ಲೂ ಎರಡು ಲೈನ್ ಹಾಕ್ಯಾರು, ಇಲ್ಲೂ ಎರಡು ಲೈನ್ ಹಾಕ್ಯಾರು. ಇಲ್ಲಿ ಎಷ್ಟಾಗ್ಯಾರ? 1 2 3 4 ಹಿಂಗೆ ಅಂದ್ರೆ ಇಲ್ಲಿ ಒಂದಕ್ಕೊಂದ, ಇಲ್ಲಿ ಒಂದ ಎರಡು ಎರಡು ಒಟ್ಟು ಬಿಡದ ಹಾಕ್ಯಾರ. ಇಲ್ಲಿ ಎಷ್ಟಾಗ್ಯಾವ? 1 2 3 4 ಅಂದ್ ಹಂಗಾಗಿ ಇಲ್ಲೂ ಬಿಡಿ ಬಿಡಿ ಐತಿ, ಇಲ್ಲೂ ಬಿಡಿ ಬಿಡಿ ಐತಿ. ಇಲ್ಲಿ ಮಾತ್ರ ಎರಡು ಕೂಡ್ದಾವ. ಇದು ಹಿಂಗಿದ್ದು ಒಂದೈತಿ, ಇಲ್ಲಿ ಹಿಂಗಿದ್ದೈತಿ. ಹಂಗಾದ್ರೆ ಮತ್ತೇನು ನೋಡ್ಬೇಕು? 1 2 3 4, ಮೂರು ಭಾಗ ನಾಲ್ಕು ಭಾಗಗಳಾಗ್ಯಾವ. ಇಲ್ಲಿ ಎಷ್ಟಾಗ್ಯಾವ? 1 2 3 4 ಆಗ್ಯಾವ. ಇಲ್ಲಿ ಎಷ್ಟಾಗ್ಯಾವ? 1 2 3 4 5 ಭಾಗ ಆಗ್ಯಾವ. ಇಲ್ಲಿ ಎಷ್ಟಾಗ್ಯಾವ? 1 2 3 4. ಹಂಗಾದ್ರೆ ಇದನ್ನ ಐದು ಭಾಗ ಆಗಿತ್ಲ, ಇದ ಗುಂಪಿಗೆ ಸೇರದ ಪದ ಐದು ಆಕತಿ. ಇಲ್ಲಿ ಯಾವ್ದಾಗತಿ? ಐದು ಆಕತಿ ಅಂತ ಸರಿಯಾದ ಉತ್ತರ ಸಿ. ನೆಕ್ಸ್ಟ್ ಏನೈತಿ ಇಲ್ಲಿ ಈ ಪ್ರಶ್ನೆ ನೋಡ್ರಿ. ಇಲ್ಲಿಯೂ ತ್ರಿಭುಜ ಐತಿ, ಇಲ್ಲೂ ತ್ರಿಭುಜ ಐತಿ, ಇಲ್ಲೂ ತ್ರಿಭುಜ ಐತಿ, ಇಲ್ಲೂ ತ್ರಿಭುಜ ಐತಿ, ಇಲ್ಲೂ ತ್ರಿಭುಜ ಐತಿ. ಬಟ್ ಏನಾಗೈತಿ ತ್ರಿಭುಜಕ್ಕೆ, ಈ ತ್ರಿಭುಜಕ್ಕೆ ಅದ್ಲ ಪಾದ ಅಂತಾರೆ. ಇದು ಈ ಲೈನಿಗೆ ಏನಂತಾರೆ? ಪಾದ ಅಂತಾರೆ. ಈ ಪಾದಕ್ಕೆ ಸ್ಟ್ರೇಟ್ ಆಗಿ ಲೈನ್ಗಳು ಕೊಟ್ಟಾರ. ಇಲ್ಲಿ ಒಂದು ಹಿಂಗೆ ಈ ರೀತಿ ಸ್ಟ್ರೇಟ್ ಲೈನ್ ಕೊಟ್ಟಾರ. ಇಲ್ಲಿ ಏನು ಮಾಡ್ಯಾರು? ಈ ರೀತಿ ತ್ರಿಭುಜ ಐತಿ. ಇಲ್ಲಿ ಹೆಂಗೈತಿ ತ್ರಿಭುಜ? ಈ ರೀತಿ ಐತಿ. ಈ ರೀತಿ ಐತಿ ಅಂದ್ರೆ ಇದ್ರ ತರನ ಏನು ಮಾಡ್ಯಾರು? ಇಲ್ಲಿ ಪಾದಗ ಸನುಗುಣವಾಗಿನ ಲೈನ್ಗಳನ್ನ ಕೊಟ್ಟಾರ ಒಳಗೆ. ಇಲ್ಲಿ ಏನೈತಿ? ಇಲ್ಲಿ ಏನೈತಿ ಅಂದ್ರೆ ಹಿಂಗೈತಿ, ಇದು ಹಿಂಗೈತಿ, ಹಿಂಗ ಹಿಂಗ. ಇವಾಗ ಏನಾಕತಿ? ಇದು ಹಿಂಗೆ ಇಲ್ಲಿ ಏನೈತಿ? ಕ್ರಾಸ್ ಒಂದು ಹಿಂಗೆ ಈ ರೀತಿ ಕೊಟ್ಟಾರ. ಇಲ್ಲಿ ಏನು ಕೊಟ್ಟಾರು? ಇಲ್ಲಿ ಕ್ರಾಸ್ ಆಗಿ ಕೊಟ್ಟಾರ. ಇದು ಹಿಂಗೈತಿ. ಇಲ್ಲಿ ಮಾಡ್ಯಾರ, ಇಲ್ಲಿ ಕ್ರಾಸ್ ಒಳಗೆ ಕೊಟ್ಟಾರ. ಈ ತ್ರಿಭುಜದಾಗ ಎಲ್ಲಾನು ಕ್ರಾಸ್ ಪಾದಕ್ಕೆ ಅನುಗುಣವಾಗಿನ ಕೊಟ್ಟಾರ. ಈ ತ್ರಿಭುಜ ಹೆಂಗೈತಿ ಅಂದ್ರೆ ಹಿಂಗೈತಿ. ಹೆಂಗ ಹಿಂಗ ಇಲ್ಲಿ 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 ಐತಿ. ಇದರ ಶೃಂಗ ಅಂತಾರೆ. ಇದಕ್ಕೆ ಒಂದು ಕುಡಿದಕ್ಕೆ ಶೃಂಗ ಅಂತಾರೆ. ಈ ರೀತಿ ಐತಿ ತ್ರಿಭುಜ. ಅವಾಗ ಇಲ್ಲಿ ಹಿಂಗ ಪಾದಕ್ಕೆ ಅನುಗುಣವಾಗಿನ ಹಿಂಗೆ ಲೈನ್ಗಳು ಕೊಟ್ಟಾರ. ಇಲ್ಲೂ ಹಂಗ ಕೊಟ್ಟಾರ. ಬಟ್ ಇಲ್ಲಿ ಏನು ಕೊಟ್ಟಾರು? ಈ ತ್ರಿಭುಜ ಈ ರೀತಿ ಐತಿ. ಈ ರೀತಿ ಇದ್ದಾಗ ಇಲ್ಲಿ ಈ ರೀತಿ ಕೊಟ್ಟಿಲ್ಲ ಲೈನ್ಗಳನ್ನ ಹೆಂಗೆ ಕೊಟ್ಟಾರ? ಇಲ್ಲಿ ಕೊಟ್ಟಾರ, ಹಿಂಗೆ ಕೊಟ್ಟಾರ, ಒಂದು ಹಿಂಗೆ ಈ ರೀತಿ ಕೊಟ್ಟಾರು. ಹಂಗಾಗಿ ಇದನ್ನ ಆಡುವನ್ನ ಊಟ ತೆಗಿಬೇಕು. ಸರಿಯಾದ ಉತ್ತರ ಬಿ. ನೆಕ್ಸ್ಟ್ ಪ್ರಶ್ನೆ ಇಲ್ಲ. ಈ ರೀತಿ ಚಿತ್ರ ಐತಿ, ಇಲ್ಲೂ ಇದೇ ರೀತಿ ಚಿತ್ರ ಐತಿ, ಹಿಂಗೈತಿ, ಹೀಗೈತಿ. ಬಟ್ ಇವೆಲ್ಲಾನು ಹಿಂಗ ಉದ್ದುದ್ದಕ್ಕದ. ಈ ಚಿತ್ರ ಉದ್ದೈತಿ, ಈ ಚಿತ್ರ ಹಿಂಗ ಕ್ರಾಸ್ ಮೇಲೆ ಐತಿ, ಈ ಚಿತ್ರ ಹಿಂಗ ಉದ್ದಕ್ಕೈತಿ. ಬಟ್ ಇವು ಚಿತ್ರಗಳನ್ನ ಇದೇ ರೀತಿ ಕಟ್ ಮಾಡ್ಯಾರ ಅವ್ರು. ಇಲ್ಲಿಗಳನ್ನ ಇಲ್ಲಿ ನೋಡಿ, ಅಲ್ಲೊಂದ ಇಲ್ಲೊಂದ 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 ಇದೇ ರೀತಿ ಕಟ್ ಮಾಡ್ಯಾರ. ಬಟ್ ಇಲ್ಲಿ ಏನು ಮಾಡ್ಯಾರ ಅಂದ್ರೆ ಈ ಹಿಂಗಿದ್ದದನ್ನ ಹಿಂಗೆ ಮಾಡಿದ್ರು ಸರಿ ಆಕೈತಿ. ಬಟ್ ಏನು ಮಾಡ್ಯಾರ? ಈ ರೀತಿ ಕೊಟ್ಟಾರ. ಹಿಂಗೆ ಹಿಂಗೆ ಕೊಡದ ಹಿಂಗೆ ಕೊಟ್ಟಾರ ಅಂದ್ರೆ ಈಗ ಇದು ಏನಾಕೈತಿ? ಆಡ್ ಒನ್ ಆಕತಿ. ಇದು ತಪ್ಪಾಕತಿ, ಇದು ಬೇರೆ ಐತಿ. ಹಂಗಂದ್ರೆ ಸರಿಯಾದ ಉತ್ತರ ಬಿ.
ನೆಕ್ಸ್ಟ್ ಪ್ರಶ್ನೆ, ಕೊಟ್ಟ ಆಕೃತಿ ಕಂಡುಹಿಡಿಯಿರಿ. ಕೊಟ್ಟ ಆಕೃತಿ ಅಂದ್ರೆ ಇಲ್ಲಿ ಏನು ಚಿತ್ರ ಐತಿ, ಇದು ಸಮಸ್ಯೆ ಚಿತ್ರ ಅಂದ್ರೆ ಇಲ್ಲಿ ಪ್ರಾಬ್ಲಮ್ ಇದೆ, ಇದು ಆನ್ಸರ್ಸ್ ಆಪ್ಷನ್ ಇವ. ಇಲ್ಲಿ ಏನು ಕೊಟ್ಟಿರ್ತಾರಲ್ಲ ಅದೇ ರೀತಿ ಉತ್ತರಗಳು ಇಲ್ಲಿ ಇರಬೇಕು. ಇಲ್ಲಿ ಏನು ಕೊಟ್ಟಿರ್ತಾರಲ್ಲ ಅದೇ ಎಂಬಡೆಡ್ ಆಗಿರ್ಬೇಕು. ಇಲ್ಲಿ ಏನಿರ್ತದೆ ಸೇಮ್ ಟು ಡಿಟ್ಟು ಅದೇ ಇರಬೇಕು, ಸೇಮ್ ಅದೇ ಇರಬೇಕು. ಹಂಗಂದಾಗ ಇಲ್ಲಿ ಯಾವ್ದೈತಿ ನೋಡು, ಇಲ್ಲಿ ಇದೇ ರೀತಿ ಇದು ಸರ್ಕಲ್ ಐತಿ, ಸರ್ಕಲ್ ಒಂದು ಡಾಟ್ ಐತಿ, ಸರ್ಕಲ್ ಐತಿ, ಸರ್ಕಲ್ ಡಾಟ್ ಇಲ್ಲ, ಡಾಟ್ ಇಲ್ಲ, ಇದು ಸರ್ಕಲ್ ಐತಿ ಒಳಗೆ, ಇದು ಸರ್ಕಲ್ ಐತಿ. ಈ ಸರ್ಕಲ್ ಇಲ್ಲ ಡಾಟ್ ಇಲ್ಲ ಅಂದ್ರೆ ಇದು ಹೋತು, ಇದು ಕ್ವಶನ್ ಇದು ಅಲ್ಲ. ಇಲ್ಲಿ ಐತಿ, ಇಲ್ಲೂ ಸರ್ಕಲ್ ಐತಿ, ಸರ್ಕಲ್ ಡಾಟ್ ಐತಿ, ಸರ್ಕಲ್ ಐತಿ, ಸರ್ಕಲ್ ಡಾಟ್ ಐತಿ. ಬಟ್ ಇಲ್ಲೇನೈತಿ ಮತ್ತು ಇದು ಈ ರೀತಿ ಐತಿ, ಒಟ್ಟ ಬಿಡದ ಗ್ಯಾಪ್ ಐತಿ. ಇಲ್ಲೇನೈತಿ ಹಿಂಗೆ ಬಂದ ಹಿಂಗೆ ಹೋಗೈತಿ ಅಂದ್ರೆ ಇದು ಹೋತು, ಇದು ತಪ್ಪು. ಇಲ್ಲೇನಾಗೈತಿ ಈ ರೀತಿ ಬಂದ ಇದು ಮ್ಯಾಲಿಂದ ಹಿಂಗೆ ಬಂದೈತಿ, ಬಟ್ ಹಂಗಾರೆ ಇದು ಹೋತ. ಇಲ್ಲಿ ಏನಾಗೈತಿ, ಹಿಂಗೆ ಬಂದು ಹಿಂಗೋಗಿ ಹಿಂಗೆ ಬಂದೈತಿ. ಬಟ್ ಇಲ್ಲಿ ಕೂಡ ಅದೇ ರೀತಿ ಇಲ್ಲಿ ಬಂದು ಹಿಂಗೆ ಬಂದು ಹಿಂಗೈತಿ ಅಂದ್ರೆ ಸರಿಯಾದ ಉತ್ತರ ಡಿ ಆಯ್ತು. ಇಲ್ಲೇನ ಸರಿಯಾದ ಉತ್ತರ ಯಾವ್ದೈತಿ? ಡಿ. ನೆಕ್ಸ್ಟ್ ಇದು ಎಲೆ ಆಕಾರದಿಂದ ಚಿತ್ರ ಐತಿ, ಎಲೆ ಆಕಾರದ ಒಂದು ಚಿತ್ರ ಐತಿ. ಆ ಚಿತ್ರದಾಗ ಮೂರು ಸರ್ಕಲ್, 1 2 3, ಇಲ್ಲೂ ಕೂಡ ಮೂರು ಸರ್ಕಲ್, 1 2, ಎಲ್ಲ ಕಡೆ ಮೂರು ಸರ್ಕಲ್. ಓಕೆ, ನೆಕ್ಸ್ಟ್ ಇಲ್ಲಿ ಒಂದು ಚಿತ್ರ ಐತಿ, ಈ ರೀತಿ ಐತಿ. ಹಂಗಾದ್ರೆ ಇಲ್ಲೂ ಐತಿ, ಇಲ್ಲೂ ಐತಿ, ಇಲ್ಲೂ ಐತಿ, ಇಲ್ಲೂ ಐತಿ. ಓಕೆ, ನೆಕ್ಸ್ಟ್ ಈ ಸರ್ಕಲ್ ಒಳಗ ಒಂದೇ ಸರ್ಕಲ್ ಒಳಗ ಡಾಟ್ ಅಪ್ ಡಾಟ್ ಅಪ್ ಇಲ್ಲ ಆಗೈತಿ, ಇಲ್ಲೂ ಪಿಲ್ ಆಗೈತಿ, ಇಲ್ಲೂ ಪಿಲ್ ಆಗೈತಿ, ಇಲ್ಲಿ ಪಿಲ್ ಆಗಿಲ್ಲ ಅಂದ್ರೆ ಇದು ಅಲ್ಲ, ಇದು ತಪ್ಪತ. ನೆಕ್ಸ್ಟ್ ಇಲ್ಲಿ ಏನೈತಿ ಇಂಟು ಮಾರ್ಕ್ ಐತಿ, ಇಲ್ಲಿ ಇಂಟು ಮಾರ್ಕ್ ಐತಿ, ಸೆಕೆಂಡ್ ಒಳಗ ಇಂಟು ಮಾರ್ಕ್ ಐತಿ. ಇಲ್ಲಿ ಏನೈತಿ ಪ್ಲಸ್ ಐತಿ, ಹಂಗಾದ್ರೆ ಇದು ಅಲ್ಲ. ಇಲ್ಲಿ ಏನೈತಿ ಇದು ಪ್ಲಸ್ ಐತಿ, ಇದು ಅಲ್ಲ. ಇಲ್ಲಿ ಏನೈತಿ ನೋಡ್ರಿ, ಇಲ್ಲಿ ಇಂಟು ಮಾರ್ಕ್ ಐತಿ, ಇಲ್ಲಿ ಇಂಟು ಮಾರ್ಕ್ ಐತಿ ಅಂದ್ರೆ ಸರಿಯಾದ ಉತ್ತರ ಇಲ್ಲ. ಇದು ಅಲ್ಲ, ಇದು ಅಲ್ಲ, ಇದು ಅಲ್ಲ ಅಂದ್ರೆ ಸರಿಯಾದ ಉತ್ತರ ಆಟೋಮೆಟಿಕ್ಲಿ ಡಿ ಆಗೇ ಇರ್ತೈತಿ. ನೆಕ್ಸ್ಟ್ ಈ ತ್ರಿಭುಜ ಐತಿ, ತ್ರಿಭುಜವನ್ನ ಮೂರು ಭಾಗ ಮಾಡ್ಯಾರ, ಇಲ್ಲೊಂದ ಇಲ್ಲೊಂದ ಇಲ್ಲೊಂದ, ಎಲ್ಲ ಕಡೆ ತ್ರಿಭುಜವನ್ನ ಮೂರು ಭಾಗ ಮಾಡ್ಯಾರ, ಇಲ್ಲೊಂದ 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 ಇಲ್ಲೊಂದ. ಓಕೆ, ಎಲ್ಲ ಕಡೆ ಕರೆಕ್ಟ್ ಐತಿ. ಬಟ್ ಏನೈತಿ ಒಳಗಂದ ಡಾಟ್ ಐತಿ, ಪಿಲ್ ಆಗೈತಿ, ಡಾಟ್ ಪಿಲ್ ಎಲ್ಲ ಕಡೆ ಆಗೈತಿ. ಓಕೆ, ಇಲ್ಲಿ ಎರೋ ಮಾರ್ಕ ಈ ತ್ರಿಭುಜದಿಂದ ಇಲ್ಲಿ ಹೋಗೈತಿ, ಈ ಕಡೆ ಒಂದು ಹೋಗೈತಿ, ಅದ್ರ ಕೆಳಗೆ ಸ್ವಲ್ಪ ಗ್ಯಾಪ್ ಬಿಟ್ಟು ಕೆಳಗೆ ಈ ಕಡೆ ಹೋಗೈತಿ. ಬಟ್ ಇಲ್ಲಿ ಏನಾಗೈತಿ ಎರಡೂ ಕಡೆ ಕೆಳಗೆ ಗ್ಯಾಪ್ ಐತಿ, ಹಿಂಗಾರ ಇದಲ್ಲ, ಇದು ಅಲ್ಲ. ನೆಕ್ಸ್ಟ್ ಏನೈತಿ ಇದು ಈ ಕಡೆ ಬಂದೈತಿ ಎರೋ ಮಾರ್ಕ್, ಬಟ್ ಇದು ಅಲ್ಲ, ಈ ಕಡೆ ಬರ್ಬೇಕಾಗಿತ್ತು, ಅದು ಅಲ್ಲ. ನೆಕ್ಸ್ಟ್ ಇಲ್ಲಿ ಏನಾಗೈತಿ ಇದು ಎರೋ ಮಾರ್ಕ್ ಈ ಕಡೆ ಬಂದೈತಿ, ಕೆಳಗೆ ಸ್ವಲ್ಪ ಡಾಟ್ ಬಿಟ್ಟೈತಿ. ಓಕೆ, ಎಲ್ಲ ಆಲ್ಮೋಸ್ಟ್ ಸೇಮ್ ಐತಿ, ಹಂಗಾರೆ ಸರಿಯಾದ ಉತ್ತರ ಇದೆ. ಇದನ್ನ ನೋಡೋಣ, ಇದು ಯಾಕೆ ಅಲ್ಲ ಅಂತ. ಇದು ಎರೋ ಮಾರ್ಕ್ ಈ ರೀತಿ ಐತಿ, ಇದು ಕರೆಕ್ಟ್ ಐತಿ, ಈ ಕಡೆ ಒಂದು ಎರೋ ಮಾರ್ಕ್ ಐತಿ, ಇದು ಕರೆಕ್ಟ್ ಐತಿ. ಬಟ್ ಇಲ್ಲಿ ಏನಾಗೈತಿ ಈ ಸಣ್ಣ ತ್ರಿಭುಜ ಒಳಗ ಮತ್ತೊಂದು ಲೈನ್ ಹಾಕ್ಯಾರು, ಹಂಗಾಗಿ ಇದು ಕೂಡ ತಪ್ಪು. ಸರಿಯಾದ ಉತ್ತರ ಸಿ.
ಸರಿಯಾದ ಉತ್ತರ ಸಿ. ನೆಕ್ಸ್ಟ್ ಇಲ್ಲಿ ಏನೈತಿ? ಇಲ್ಲೊಂದು ಸರ್ಕಲ್ ಐತಿ. ಸರ್ಕಲ್ದಿಂದ ಕೆಳಗೆ ಮ್ಯಾಲ ಹೋಗಿ ಕೆಳಗೆ ಬಂದೈತಿ. ಇಲ್ಲೊಂದು ಡಾಟ್. ಇಲ್ಲಿ ಸ್ವಲ್ಪ ಗ್ಯಾಪ್ ಐತಿ, ಇಲ್ಲಿ ಸ್ವಲ್ಪ ಗ್ಯಾಪ್ ಐತಿ. ಇಲ್ಲೇನೈತಿ? ಸ್ವಲ್ಪ ಗ್ಯಾಪ್ ಆಗಿ ಕೆಳಗೆ ಬಂದು ಮ್ಯಾಲ ಹೋಗೈತಿ. ಓಕೆ, ಅದೇ ರೀತಿ ಮತ್ತೆ ಇಲ್ಲಿ ಇಲ್ಲೊಂದು ಐತಿ, ಇಲ್ಲಿಂದ ಈ ಕಡೆ ಹೋಗಿ ಈ ಕಡೆ ಬಂದೈತಿ. ಹಾಂ, ನೆಕ್ಸ್ಟ್ ಇದು ನೋಡಿ, ಇದು ಸರ್ಕಲ್ ಐತಿ, ಮ್ಯಾಲಿಂದ ಕೆಳಗೆ ಬಂದೈತಿ, ಕೆಳಗಿಂದ ಮ್ಯಾಲ ಹೋಗೈತಿ. ಇದು ಓಕೆ, ಸೇಮ್ ಅನ್ಸತೈತಿ. ನೋಡುವ ಮುಂದಿನ ಪ್ರಶ್ನೆ, ಮುಂದಿನ ಆನ್ಸರ್ ಶೀಟ್ ನೋಡು. ಇಲ್ಲಿ ನೋಡಿ, ಇಲ್ಲೂ ಐತಿ, ಇದು ಅಲ್ಲಿ ಯಾಕನ್ನೋದಕ್ಕ ಇಲ್ಲಿ ಕೆಳಗೆ ಬಂದ ಇಲ್ಲಿ ಹೋಗಿ ಇಲ್ಲೇ ಬಂದೈತಿ. ಬಟ್ ಇಲ್ಲಿ ಏನಾಗಿಲ್ಲ, ಗ್ಯಾಪ್ ಇಲ್ಲ. ಇಲ್ಲಿ ನೋಡಿ, ಈ ಮ್ಯಾಲ ಹೋಗೈತಿ ಇದು, ಬಟ್ ಏನಾಗೈತಿ ಇಲ್ಲಿ? ಇಲ್ಲಿ ಕೆಳಗೆ ಬಂದೈತಿ, ಇಲ್ಲಿ ಈ ಲೈನ್ದಿಂದ ಕೆಳಗೆ ಬಂದೈತಿ. ಬಟ್ ಇಲ್ಲಿ ಏನಾಗೈತಿ? ಮ್ಯಾಲ ಹೋಗೈತಿ. ಹಂಗಾದ್ರೆ ಇದು ತಪ್ಪು. ಇಲ್ಲಿ ಏನಾಗೈತಿ? ಇಲ್ಲಿ ಏನಾಗೈತಿ? ಇದು ಕೂಡ ಕೆಳಗೆ ಬಂದೈತಿ. ಬಟ್ ಚಿತ್ರ ಇಲ್ಲಿ ನೋಡಿ, ಇಲ್ಲಿ ಬಂದು ಹಿಂಗೆ ಹೋಗೈತಿ, ಬಟ್ ಇಲ್ಲಿ ಏನಾಗೈತಿ? ಕೆಳಗೆ ಬಂದೈತಿ. ಹಂಗಾಗಿ ಇದು ತಪ್ಪು. ನೆಕ್ಸ್ಟ್ ಇಲ್ಲಿ ಏನಾಗೈತಿ? ಇದು ಕೆಳಗೆ ಬಂದ ಕೆಳಗೆ ಬಂದೈತಿ. ಬಟ್ ಇಲ್ಲಿ ಏನಾಗೈತಿ? ಈ ಎರಡು ಕೂಡ ಬಿಟ್ಟಾವ, ಎರಡು ಕೂಡ್ಬಿಟ್ಟಾವ. ಹಂಗಾಗಿ ಇದು ಕೂಡ ತಪ್ಪು. ಸರಿಯಾದ ಉತ್ತರ ಎ, ಸರಿಯಾದ ಉತ್ತರ ಎ. ನೆಕ್ಸ್ಟ್ ಇಲ್ಲಿ ಅಂದ್ರೆ ಎಲಿ ಐತಿ, ಲೀವ್ಸ್ ಐತಿ, ಎಲಿ ಐತಿ. ಇಲ್ಲಿ ಕೂಡೈತೆ, ಇಲ್ಲಿ ಇಲ್ಲಿಂದ ಬಂದ ಹಿಂಗೆ ಡಾಟ್ ಒಟ್ಟ ಬಿಟ್ಟಿಲ್ಲ, ಗ್ಯಾಪ್ ಆಗಿಲ್ಲ. ಇಲ್ಲಿ ಏನಾಗೈತಿ? ಇಲ್ಲಿ ಗ್ಯಾಪ್ ಐತಿ, ಇಲ್ಲಿ ಸ್ವಲ್ಪ ಗ್ಯಾಪ್ ಆಗಿ ಕೆಳಗೆ ಬಂದೈತಿ, ಇಲ್ಲಿಯೂ ಸ್ವಲ್ಪ ಗ್ಯಾಪ್ ಆಗಿ ಕೆಳಗೆ ಬಂದೈತಿ. ನೆಕ್ಸ್ಟ್ ಇಲ್ಲಿ ಏನಾಗೈತಿ? ಇಲ್ಲಿ ಒಂದ ಎರಡು ಎರಡು ಅಟ್ಟ ಅದಾವು ಇಲ್ಲಿ, ಬಟ್ ಮೂರು ಅದಾವು, ಹಂಗಾಗಿ ಇದು ತಪ್ಪು. ಇಲ್ಲಿ ಏನಾಗೈತಿ? ಇಲ್ಲಿ ಏನಾಗೈತಿ? ಇದು ಓಕೆ, ಇದು ಕರೆಕ್ಟ್ ಬಂದೈತಿ. ಇಲ್ಲಿ ಸ್ವಲ್ಪ ಮ್ಯಾಲ ಬಂದ ಕೆಳಗೆ ಬಂದೈತಿ, ಓಕೆ. ಇದು ಮ್ಯಾಲ ಬಂದ ಕೆಳಗೆ ಬಂದೈತಿ, ಓಕೆ. ಆಲ್ಮೋಸ್ಟ್ ಇದು ಸೇಮ್ ಅನ್ಸತೈತಿ. ನೆಕ್ಸ್ಟ್ ಇಲ್ಲಿ ನೋಡು, ಇದು ಅಲ್ಲ ಅನ್ನೋದಕ್ಕೆ ಇಲ್ಲಿ ಎರಡ ಬಂದವು, ಹಂಗಾಗಿ ಇದು ತಪ್ಪು. ಇಲ್ಲಿ ಏನ, ಇಲ್ಲೂ ಸರ್ಕಲ್ ಕೂಡೈತಿ, ಇಲ್ಲೂ ಕೂಡೈತಿ, ಇಲ್ಲೂ ಕೂಡೈತಿ, ಹಂಗಾಗಿ ಇದು ತಪ್ಪು. ಸರಿಯಾದ ಉತ್ತರ ಬಿ, ಸರಿಯಾದ ಉತ್ತರ ಬಿ ಇದು.